ಎಲ್ರಿಗೂ ನಮಸ್ಕಾರ.
ಹಾ, ನಮಸ್ತೆ.
ನಾನಿವತ್ತು ಚೋಳೂರಿಗೆ ಬಂದಿದ್ದೀನಿ.
ಹಾ,
ಒಂದು ವಿಶೇಷ ಹೋಟ್ಲ್ ಇದೆ ಅಂತ ಹೇಳಿರು, ಅಜ್ಜಿ ಹೋಟೆಲ್ ಅಂತ ಹೇಳಿರು. ಹಂಗಾಗಿ ಚೋಳೂರಲ್ಲಿ ಒಂದು ಅಜ್ಜಿ ಹೋಟೆಲ್ ಇದೆ, ಅದನ್ನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ.
ಈ ಹೋಟೆಲ್ ಅಲ್ಲ, ದ್ರಾಕ್ಷಾಣಮ್ಮ ಹೋಟೆಲ್.
ದ್ರಾಕ್ಷಾಣಮ್ಮ ಹೋಟೆಲ್ ಅಂತ ಹೇಳಿ.
ಬನ್ನಿ ಹೋಟ್ಲು.
ದ್ರಾಕ್ಷಾಣಮ್ಮ ಹೋಟೆಲ್, ದ್ರಾಕ್ಷಾಣಮ್ಮ ಹೋಟೆಲ್, ದ್ರಾಕ್ಷಾಣಮ್ಮ ಹೋಟೆಲ್.
ಹಾ ಹ್ಮ್ ದ್ರಾಕ್ಷಾಯಣ ಹೋಟ್ಲಾ?
ಹೌದು.
ಹಾ,
ಅವ್ರ ಅಜ್ಜಿ ಹೋಟ್ಲ್ ಅಂದ್ರೆ ಅವರು, ಹಂಗಾಗಿ.
ಹ್ಮ್,
ಅಮ್ನರ್ ಹೋಟ್ಲು ಅಂತ ಹೇಳ್ರಿ
ಹೌದಾ, ಅಮ್ಮನವ್ರ ಹೋಟ್ಲು.
ಅಮ್ನರ್ ಹೋಟ್ಲು.
ಹಾ ಹಾ ಹ್ಮ್ ಹ್ಮ್. ಆಮೇಲೆ ಏನೇನು ತಿಂಡಿ ತಿಂತೀರಾ, ಯಾವ್ಯಾವ್ದು ರುಚಿ ಇರುತ್ತೆ, ಏನೇನು ಇರುತ್ತೆ?
ಈ ಕಡೆ ಈ ಕಡೆ ಈ ಕಡೆ ತೋರ್ಸು.
ಹ್ಮ್
ಸರ್.
ಅವ್ರಿಗೆ ಅವ್ರಿಗೆ ಹೇಳ್ರಿ, ಅವ್ರು
ಹೇಳಿ ಹೇಳಿ ಹೇಳಿ.
ಸರ್,
ಚೆನ್ನಾಗ್ ಮಾತಾಡ್ತಾರೆ.
ನೀವು ಅಲ್ಲ,
ಎಲ್ಲಾ ಕಡೆನೂ ಚೆನ್ನಾಗಿದೆ. ಇಡ್ಲಿ ಆಗಲಿ, ಚಟ್ನಿ ಆಗಲಿ, ವಡೆ ಆಗಲಿ, ರೈಸ್ ಆಗಲಿ, ಎಲ್ಲ ಚೆನ್ನಾಗಿರ್ತೈತೆ, ಏನು ತೊಂದರೆ ಇಲ್ಲ.
ಹಾ ಹಾ ಹೌದಾ? ಹಾ, ಗ್ಯಾಸ್ ಬಳಸ್ತಾರಾ, ಗ್ಯಾಸ್ ಬಳಸಲ್ವಾ?
ಹೌದು ಸರ್. ಸರ್, ಒಲೆಯಲ್ಲೇ ಮಾಡೋದವರು.
ಹೌದಾ? ಹಾ ಹಾ ಹಾ
ಹ್ಞೂ ಹ್ಞೂ ಸರ್.
ಒಲೆಯಲ್ಲಿ ಇಡ್ಲಿ ಮಾಡ್ತಾರೆ.
ಹಾ ಹಾ
ಪ್ಲಸ್ ಒಂದ ಒಂದ್ ಇಡ್ಲಿ ಎರಡು ವಡೆ ಸೂಪರ್ ಆಗಿರುತ್ತೆ.
ಹಾ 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 ಹೌದಾ?
ಚಟ್ನಿ ಚೆನ್ನಾಗಿರುತ್ತೆ.
ಹೌದಾ? ಚಟ್ನಿ ಖಾರ ಇರುತ್ತೆ ಹೇಗೆ?
ಖಾರ ಸ್ವಲ್ಪ ಖಾರನೇ ಇರುತ್ತೆ.
ಖಾರ ಇರುತ್ತೆ. ಹಾ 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 ಹೌದು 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 ಹೌದಾ?
ಹೌದು ಹೌದು. ಕೆಲವು ಜನಗಳಿಗೆ ಖಾರನೇ ಇಷ್ಟ. ಆಲ್ಮೋಸ್ಟ್ ಯಾರೋ ಕೆಲವರು ಖಾರ ತಿನ್ನಲ್ಲ, ಎಲ್ಲರೂ ತಿಂತಾರೆ ಖಾರ.
ಹಾ ಹಾ.
ಹೌದು ಸರ್, ಇದು ಸುಮಾರು ಒಂದು ಹತ್ತು ಹದಿನೈದು ವರ್ಷ, ಇಪ್ಪತ್ತು
ಎಷ್ಟು ವರ್ಷದ ಹೋಟ್ಲು ಸರ್ ಇವೆಲ್ಲ?
ಏ, ಐವತ್ತು ವರ್ಷ, ಐವತ್ತು ವರ್ಷದಿಂದ.
ವರ್ಷ, ಐವತ್ತು ವರ್ಷ.
ಐವತ್ತು ವರ್ಷ.
ಹಾ, ಐವತ್ತು ವರ್ಷದ ಹೋಟ್ಲ್ ಇದು.
ಗೊತ್ತಿಲ್ಲ ನಮ್ಗೆ.
ಐವತ್ತು ವರ್ಷ.
ಐವತ್ತು ವರ್ಷನಾ?
ತಾತ ಮುತ್ತಾತರ ಕಾಲದಿಂದ ತಿನ್ಕೊಂಡ್ ಬಂದಾರೆ ಇಲ್ಲಿ.
ಹಾ, ಐವತ್ತು ವರ್ಷದ ಹೋಟ್ಲು.
ತಾತರ ಕಾಲದಲ್ಲೂ ತಿನ್ಕೊಂಡ್ ಬಂದವ್ರೆ.
ಹಾ, ಹೌದು.
ಅಲ್ವಾ?
ಒಂದೂವರೆ ರೂಪಾಯಿ ಇಡ್ಲಿಯಿಂದ ತಿನ್ಕೊಂಡ್ ಬಂದವ್ರೆ.
ಅಲ್ವಾ?
ಒಂದೂವರೆ ಇಡ್ಲಿ ಮುಂಚೆ, ಒಂದ್ ಇಡ್ಲಿ ಒಂದೂವರೆ.
ಹೌದಾ?
ಹ್ಞೂ ಸರ್,
ಹಾ ಹಾ
ಹೋಗ್ತಾ ನೆಕ್ಸ್ಟ್ ಟೈಮು ಮೂರ್ ಮೂರು ರೂಪಾಯಿ ಒಂದ್ ಇಡ್ಲಿ.
ಸರಿ ಸರಿ ಸರಿ. ತಟ್ಟೆ ತಟ್ಟೆ ಇಡ್ಲಿನಾ?
ಹಾ, ಹೋಗ್ತಾ ಹೋಗ್ತಾ.
ಹ್ಞೂ ಸರ್.
ಹೌದು ಹೌದು, ತಟ್ಟೆ ಇಡ್ಲಿ ಒಂದ್.
ತಟ್ಟೆ. ಹಾ ಹಾ ಹಾ. ಅಂದ್ರೆ ಖಾರ ಅನ್ನೋದು ಒಂದು ಆರೋಗ್ಯಕ್ಕೆ ಭಾರಿ ಒಳ್ಳೇದದು.
ಹಾ,
ಖಾರ ಅನ್ನೋದಿದೆಯಲ್ಲ, ಹಂಗಾಗಿ ಅದಕ್ಕೋಸ್ಕರ.
ಹೌದೌದು ಹೌದು. ಹಾ, ಅಂದ್ರೆ ಒಂದ್ ಮುಂಚೆ ಒಂದ್ ಒಂದ್ ಇಡ್ಲಿ ಮೂರು ರೂಪಾಯಿ ಇತ್ತು.
ಹಾ ಹ್ಮ್ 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 ಹ್ಮ್
ಒಂದೂವರೆಯಿಂದ ಇಡ್ಲಿ ಸ್ಟಾರ್ಟು ಮೂರು ರೂಪಾಯಿ. ಆಮೇಲೆ ಇವಾಗ ಇವತ್ತು ಎಷ್ಟು, ಇಪ್ಪತ್ತೈದು ರೂಪಾಯಿ ಒಂದ್ ಇಡ್ಲಿ.
ಹಾ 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 ಸರಿ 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 ಸರಿ.
ಅಂದ್ರೆ ಒಂದ್ ಎರಡು ವಡೆ ಕೊಡ್ತಾರೆ, ಒಂದ್ ಇಡ್ಲಿ ಕೊಡ್ತಾರೆ.
ಊಟ ಕೊಡಲ್ವಾ ಮಧ್ಯಾಹ್ನ?
ಊಟ ಊಟ ಇಲ್ಲ,
ಊಟ ಇಲ್ಲ ಸರ್.
ಊಟ ಇಲ್ವಾ? ಹಾ ಹಾ ಹಾ.
ಇಡ್ಲಿ ಒಂದು.
ಸ್ನೇಹಿತರೆ, ಅಜ್ಜಿ ಹೋಟೆಲ್ ಅಂದ್ರೆ ದ್ರಾಕ್ಷಾಯಣ ಹೋಟ್ಲ ಇದು.
ಹಾ, ದ್ರಾಕ್ಷಾಯಣಮ್ಮ ಹೋಟೆಲ್ ಅಂತ
ಹೌದೌದು
ಹಾ ಹಾ
ಸಾಕು.
ಸರ್, ಒಂದ್ ಇಡ್ಲಿ ತಿಂದ್ರೆ ಸುಸ್ತು ಸರ್.
ಹೌದಲ್ಲ?
ಹಾ, ಹೊಟ್ಟೆ ತುಂಬ ಹೋಗುತ್ತೆ.
ಹಾ, ಪರವಾಗಿಲ್ಲ. ಹಾ, ಹೊಟ್ಟೆ ತುಂಬಾ ಹೊಟ್ಟೆ ತುಂಬಾ ತಿಂಡಿ.
ಅಂದ್ರೆ ಇಡ್ಲಿ ಹೆಂಗಿರುತ್ತೆ. ಹೌದು ಹೌದು ಹೌದು.
ಹಾ ಹಾ,
ಹೊಟ್ಟೆ, ಹಾ, ಹೊಟ್ಟೆ ತುಂಬ ತಿಂಡಿ.
ಹೌದು ಸರ್.
ಹಾ ಹಾ, ಹೌದು ಹೌದು.
ಹೊಟ್ಟೆ ತುಂಬಾ ತಿಂಡಿ ಹೋಟೆಲ್. ಹಾ, ದ್ರಾಕ್ಷಾಯಣಮ್ಮ ಅಜ್ಜಿ ಹೋಟ್ಲ್ ಅಂತ ಹೇಳ್ಬೋದಲ್ಲ?
ಹಾ, ಅಜ್ಜಿ, ಹಾ, ದ್ರಾಕ್ಷಾಣಮ್ಮ ಹೋಟ್ಲು.
ಹಾ ಹಾ ಹಾ.
ಹಾ
ಇರ್ಲಿ, ಅಜ್ಜಿ ಹೋಟೆಲ್ ಅಂತಾನೆ ಹೇಳೋಣ ಅಲ್ವಾ?
ಆಯ್ತು ಸರ್.
ಹಾ, ಅವರೇ ಮ್ಯಾನೇಜ್ಮೆಂಟ್ ಬಬ್ಲು ಅಂತ ನಾವು ನಮ್ಮ ಫೇವ್ರೇಟ್ ಅಲ್ಲಿ.
ಇದು ಅಲ್ವಾ? ಹ್ಮ್. ಇರ್ಲಿ ಇರ್ಲಿ ಇರ್ಲಿ. ಆಮೇಲೆ ಇವತ್ತಿನ ತಿಂಡಿ ವಿಶೇಷ ಏನು?
ಹಾ, ನಮ್ಮ ಹುಡುಗ.
ಇವತ್ತಿನ ತಿಂಡಿ ವಿಶೇಷ?
ಹಾ
ಸರ್, ದಿನ ಮಾಡೋದು ಇಷ್ಟು ಇಡ್ಲಿ, ಚಟ್ನಿ, ವಡೆ.
ಹಾ ಹಾ ಹಾ
ಹಾ,
ಖಾರವಾದ ಚಟ್ನಿ ಮಾಡ್ತೀವಿ, ದಪ್ಪದ ಇಡ್ಲಿ.
ಹಾ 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 ಹಾ.
ಜನ ಬರ್ತಾರೆ.
ಊಟ ಮಾಡಲ್ವಾ?
ಊಟ ಏನು ಮಾಡಲ್ಲ,
ಇಲ್ಲ ಸರ್, ಊಟ ಮಾಡಲ್ಲ.
ಹಾ,
ಬೆಳಗ್ಗೆ ತಿಂಡಿ ಅಷ್ಟೇ.
ಊಟ ಇಲ್ಲ ಸರ್, ಇಡ್ಲಿನೇ ಫೇಮಸ್ ಇಲ್ಲಿ.
ಊಟ ಇಲ್ವಾ? ಓನ್ಲಿ ತಿಂಡಿ ಮಾತ್ರ.
ಹಾ
ಹಾಂ, ತಿಂಡಿ ಅಷ್ಟೇ ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಸುಮಾರು ನಮ್ಮ ತಾತ ಮುತ್ತಾತನ ಕಾಲದಿಂದ
ಹಾ,
ಸರ್, ಇವಾಗ ನಾವು ಮಾಡೋದಕ್ಕೆ ನಿಂತ್ಕೊಂಡು ಅರವತ್ತು ವರ್ಷ ಆಗೈತಿ.
ನಿಮ್ಗೆ?
ಅವರೇ ಮೇನ್ ಅಂದ್ರೆ ಅವರೇ ದ್ರಾಕ್ಷಣಮ್ಮ.
ಹಾ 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 ಅರವತ್ತು ವರ್ಷ.
ನಮ್ಮ ತಂದೆ ಮಾಡ್ತಾಯಿದ್ರು, ಆಮೇಲೆ ನಾವು ಮಾಡ್ತಾ ಅರವತ್ತು ವರ್ಷ ಆಯಿತು.
ಹಾ ಹಾ ಹೌದಾ?
ಹ್ಞೂ
ಅಂದ್ರೆ ಅದ ತಂದೆಯಿಂದ ಬಳವಳಿ ಬಂದ್ಬಿಡ್ತು
ದ್ರಾಕ್ಷಣಮ್ಮ ಅಂದ್ರೆ ಇವರೇ.
ಹಾಂ,
ಅಲ್ವಾ? ಹಾ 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 ಹಾ. ಆಮೇಲೆ ಏನ್ ಅನ್ಸುತ್ತೆ ನೀವೆಲ್ಲ ಈಗ ಇಡ್ಲಿ ತಿಂಡಿ ಕೊಡ್ತಲ್ಲ, ಏನ್ ಅನ್ಸುತ್ತೆ ನಿಮ್ಮ ನಿಮ್ಮ ಮನ್ಸಿಗೆ ಏನ್ ಅನ್ಸುತ್ತೆ?
ಏನು ಅನ್ಸುತ್ತ, ನಾವು ಮಾಡೋದು ಮಾಡ್ತೀವಪ್ಪ, ಅವ್ರ ಇಷ್ಟ, ನಮಗೆ ಚಂದ ಕೊಡ್ತೀವಿ.
ಹ್ಮ್ ಹಾ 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 ಚ- ಹಾ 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 ಅಲ್ವಾ? ಯಾಕಂದ್ರೆ ಬರೋರ್ಗೆಲ್ಲ ತಿಂಡಿ ಕೊಡ್ತೀರಾ, ಬರೋರಿಗೆಲ್ಲ ಇದು ಕೊಡ್ತೀರಲ್ವಾ, ಏನ್ ಅನಿಸುತ್ತೆ ನಿಮ್ಗೆ? ನಿಮ್ ಮನ್ಸಿಗೆ ನಿಮ್ಗೆ ಸಂತೋಷ ಅನ್ಸುತ್ತಾ?
ಇಲ್ಲಿ ತಿನ್ನಕ್ ಬರೋರ್ಗಿನ ಪಾರ್ಸಲ್ ಪಾರು.
ಸಂತೋಷ ಅನ್ಸುತ್ತಾ ಅವರೆಲ್ಲ ತಿಂಡಿ ತಿಂದಾದ್ಮೇಲೆ ಅಜ್ಜಿ ಹೋಟ್ಲು ಚೆನ್ನಾಗಿದೆಯಪ್ಪ ಅಂದಾಗ ನಿಮ್ಗೆ ಏನ್ ಅನ್ಸುತ್ತ ಅವಾಗ?
ಚೆನ್ನಾಗೈತಪ್ಪ ಅನ್ಸುತ್ತೆ ನಮ್ಗೇನು ಒಂದೇ ಸಮ ಐತೆ ನಮ್ದು ಅಲ್ಲೇ ಐವತ್ತು ವರ್ಷದಿಂದ.
ಹಾ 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 ಇರ್ಲಿ ಇರ್ಲಿ.
ಚೆನ್ನಾಗೈತೆ ಚೆನ್ನಾಗಿಲ್ವೋ ಅದೆಲ್ಲ ಅವ್ರಿಗೆ ಸೇರಿದ್ದು, ತಿನ್ನೋರಿಗೆ.
ಯಾಕಂದ್ರೆ ಏ, ತಿಂಡಿ ಮಾಡ್ಸೋದು, ಊಟ ಮಾಡ್ಸೋದು ಇವೆಲ್ಲ ಒಂದು ಕರಕುಶಲ ಕ್ರಿಯೆ ಇದ್ದಂಗೆ, ಒಂದು ಆಧ್ಯಾತ್ಮ ಕ್ರಿಯೆ ಇದ್ದಂಗೆ ಅಲ್ವಾ?
ಹ್ಞೂ
ಬೇರೆಯವ್ರ ಸಂತೋಷದಲ್ಲಿ ನಾವು ಸಂತೋಷ ಕಾಣೋದು. ಈಗ ಬೇರೆಯವ್ರ ಸಂತೋಷದಲ್ಲಿ ಅವ್ರ ತಿಂಡಿ ತಿಂದಾಗ್ಲಿ, ಅವ್ರ ವಡೆ ತಿಂದಾಗ್ಲಿ, ಅಜ್ಜಿ ಚೆನ್ನಾಗಿದೆ ಅಂದ್ಬಿಟ್ರೆ ನಿಮ್ಗೆ ಎನ್- ಎಂತ ಸಂತೋಷ ಆಗುತ್ತೆ ಅಲ್ವಾ ಸ್ನೇಹಿತರೆ?
ಇಡ್ಲಿ ಹಾಕ್ಬೇಕೇನಪ್ಪ?
ಹ್ಮ್ ಚೇಳೂರಲ್ಲಿ ಸರ್ಕಲ್ ಹತ್ರ ಇದೆ ಅಜ್ಜಿ ಹೋಟೆಲ್ ಅಂತ. ಈ ಕಡೆ ಬಂದಾಗ ಒಮ್ಮೆ ಭೇಟಿ ಕೊಡಿ. ಬೆಳಗಿನ ತಿಂಡಿ ಮಾತ್ರ,
ಎಷ್ಟು ಹಾಕೋಣ ಇಡ್ಲಿ?
ಚಿನ್ನಿ
ಬೆಳಗಿನ ಆ? ಬೆಳಗಿನ ತಿಂಡಿ ಮಾತ್ರ.
ಅರ್ಧನ ಒಂದ
ಅರ್ಧ ಒಂದು
ದ್ರಾಕ್ಷಾಯಣಮ್ಮ ಹೋಟೆಲ್ ಅಂತೇಳಿ
ಚಟ್ನಿ ಹಾಕಮ್ಮ ಒಂಚೂರ.
ತಿನ್ನಾಗಪ್ಪ.
ಈಗಾಗಲೇ ಅರವತ್ತು ವರ್ಷಗಳ ಅನುಭವ, ಅವರ ತಂದೆಯಿಂದ ಬಂದಿರುವಂತ ಬಳವಳಿ. ಇಲ್ಲಿ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ.
ಎಷ್ಟು ಹಾಕೋಣ? ಒಂದ ಅರ್ಧನ?
ಇಡ್ಲಿ ಮತ್ತೆಷ್ಟು?
ಇಲ್ಲಿ ನಮ್ಮ ಫ್ರೆಂಡ್ ಇವರು.
ಇಡ್ಲಿ ಮತ್ತು ಎಷ್ಟು ಒಂದ್ ಎಷ್ಟೀಗ ಇಡ್ಲಿ ಮತ್ತು ವಡೆ?
ಒಂದು ಇಡ್ಲಿ ಇಪ್ಪತ್ತು ರೂಪಾಯಿ, ವಡೆ ಐದು ರೂಪಾಯಿ ಒಂದು ಒಂದು ವಡೆ.
ಹಾ ಹಾ ಹೌದಾ? ಓ ಪರವಾಗಿಲ್ಲ
ಹಾಂ
ಮೂವತ್ತು ಒಂದು ಇಡ್ಲಿ ಎರಡು
ಹಂಗಾರೆ.
ಹೌದು ಸರ್,
ಹೋಳ್ಗೆ.
ಹ್ಮ್
ಬಡವರ ಬಂದು.
ಅಲ್ವಾ?
ಹ್ಮ್ ಹ್ಮ್ ಹೌದು.
ಹೌದು ಸರ್, ಹೊಟ್ಟೆ
ಬಡವರ ಬಂದು ಹೊಟ್ಟೆ ತುಂಬಾ ಹೋಟೆಲ್.
ಹಾ, ಹೊಟ್ಟೆ ತುಂಬ.
ತುಂಬ ಊಟ ಏನಿಲ್ಲ, ಇಲ್ಲ ಅಂತ ಹೇಳಲ್ಲ.
ಅಂದ್ರೆ ಒಂದ್ ಇಡ್ಲಿ ತಿಂದ್ರೆ ಸಾಕು ಸರ್.
ಹೊಟ್ಟೆ ತುಂಬಾ ತಿಂಡಿ ಸಾಕಲ್ವಾ?
ಹಾ,
ಸಾಕು ಸರ್, ಏನ್
ಅಲ್ವಾ?
ಸಾಕು, ಏನು ಬೇಕಿಲ್ಲ.
ತೊಂದರೆ ಆಗಲ್ಲ.
Good, very good.
ಒಂದ್ ಇಡ್ಲಿ ಎರಡು ಎರಡು ವಡೆ.
ಅಂದ್ರೆ ಇವೆಲ್ಲ ದೇಸಿ ಹೋಟ್ಲ್ ಇದ್ದಂಗೆ, ದೇಸಿ ಹೋಟ್ಲ್ ಇದೆಯಲ್ಲ ಹಂಗಾಗಿ.
ಹಾ, ಹೌದೌದು, ದೇಸಿ ಹೋಟೆಲ್. ಹಾ,
ಹ್ಮ್. ಯಾಕಂದ್ರೆ ಆರೋಗ್ಯ ಭಾರಿ ಇಂಪಾರ್ಟೆಂಟ್ ಈಗ.
ಹೌದೌದು.
ಹೌದು ಸರ್.
ಆ ಹಾ, ಅದೇ ಅದೇ ಅದೇ.
ಸುಮಾರು ವರ್ಷದಿಂದ ಮಾಡ್ಕೊಂಬಂದ್ರ ಸರ್, ಇವತ್ತೇ ಅಂತಲ್ಲ.
ಯಾಕಂದ್ರೆ ಆರೋಗ್ಯ ಭಾರಿ ಇಂಪಾರ್ಟೆಂಟ್ ಈಗ, ಹಂಗಾಗಿಗೋಸ್ಕರ.
ಸರ್, ಇವತ್ತು ಇವತ್ತಲ್ಲ ಅವರು ಇಡ್ಲಿ ಹಂಗೆ ಇರ್ತವೆ, ತಿನ್ನೋರು ಇಲ್ಲಿ ತಿನ್ನೋದ್ಕಿಂತ ಪಾರ್ಸಲೇ ಹೆಚ್ಚು.
ಹಾ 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 ಅಲ್ಲ,
ಪಾರ್ಸಲ್ ಹೆಚ್ಚು.
ಪಾರ್ಸಲ್ ಹೆಚ್ಚು ಜಾಸ್ತಿ ಸರ್, ಪಾರ್ಸಲ್ ಕೂಡ ಜಾಸ್ತಿ ಆಗ್ತಾವ.
ಹಾ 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 ಆಗ್ಲಿ ಸರ್, ಒಳ್ಳೇದಾಗ್ಲಿ ಸರ್. ಇಂಥ ಹೋಟ್ಲ್ಗಳನ್ನ ಬೆಳೆಸ್ಬೇಕು,
ಹ್ಮ್,
ಹೌದು ಸರ್, ಹೌದು ಸರ್,
ಇಂಥ ಹೋಟ್ಲ್ಗಳನ್ನ ಬೆಳೆಸ್ಬೇಕು. ಆರೋಗ್ಯ ಕಾಪಾಡ್ಕೋಬೇಕು ಅಂದ್ರೆ ಇಂಥ ಹೋಟ್ಲ್ಗಳನ್ನ ಬೆಳೆಸ್ಬೇಕು ಅಲ್ವಾ?
ಹೌದು.
ಹೌದು
ನೀವು ಅರ್ಧ ತಿನ್ನಿ
ತಿಂದೆ ನಾನು ಅಲ್ಲೇ ಅಲ್ಲಿ ಅಲ್ಲಿ ತಿನ್ಕೊಂಬಂದೆ. ನಾನು ಗಾಡಿಲಿ ಹೋಗ್ತಾ ಇದ್ದೆ, ಇವರು ಈ ಕಡೆ ಬನ್ನಿ ಒಂದು ಅಜ್ಜಿ ಹೋಟ್ಲಿದೆ ಅಂತೇಳಿ. ತಿಂತೀನಿ, ವಡೆ ತಿಂತೀನಿ ತಡೀರಿ. ಆಗ್ಲಿ ಮರೆ, ಒಳ್ಳೇದಾಗ್ಲಿ, ನೂರು ವರ್ಷ ಬಾಳಿ ನೀವು. ಆ, ಒ- ಒಳ್ಳೆ ಸರ್ವಿಸ್ ಕೊಡಿ ಎಲ್ಲರಿಗೂ, ನೆನಪ್ ನೆನಪಿರ್ಲಿ.
ಸಾಕು. ಅಯ್ಯೋ, ನೂರು ವರ್ಷ ನೂರು ವರ್ಷ ಆಗಲ್ಲ ಕೊಡ್ರಿ.
ಆಮೇಲೆ ನಿಮ್ಮ ಆ, ಚೋಳೂರಿನ ಇತಿಹಾಸ ಪುಟದಲ್ಲಿ ಇ-
ಇವತ್ತೇ ಅಲ್ಲ, ಇವತ್ತಿಗೆ ನಾಳೆಗೆ
ಇವರು
ಇರ್ಲಿ ಇರ್ಲಿ, ಇತಿಹಾಸ ಪುಟದಲ್ಲಿ ಒಂದು ದಾಖಲೆ ಆಗ್ಲಿ.
ಈ ಹೋಟೆಲ್ ದ್ರಾಕ್ಷಾಯಣಮ್ಮ ಹೋಟೆಲ್ ಅಂತಾನೆ
ಹಾ
ತಗೊಳ್ಳಿ.
ಇರೋದು.
ಹೌದಾ? ಹಾ ಹಾ ಹಾ.
ಇವರು ದ್ರಾಕ್ಷಾಯಣಮ್ಮ ಅವ್ರ ಮೊಮ್ಮಗ, ನನ್ನ
ಹಾಂ,
ಹೌದಾ ಮೊಮ್ಮಗನ?
ಫ್ರೆಂಡ್, ನನ್ನ ಗೆಳೆಯ.
ಇರ್ಲಿ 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 ಇರ್ಲಿ.
ಹೌದೌದು ಹೌದೌದು.
ಅವ್ರಾದ್ಮೇಲೆ ಇವ್ರು ಕಲ್ತ್ಕೋಬೇಕಲ್ವಾ? ಹಾ, ಹಾ, ಅಲ್ವಾ?
ಹಾ, ಇವರೆಲ್ಲ ಮ್ಯಾನೇಜ್ ಮಾಡೋದು.
ಇರ್ಲಿ ಸರ್, ಕಲಿ ಕಲಿಬೇಕು ಕಲಿಬೇಕಂದ್ರೆ ಕೈನಲ್ಲಿ ಕಸಬಿದ್ರೆ ಏನ್ ಬೇಕಾದ್ರೂ ದುಡಿಮೆ ಮಾಡ್ಬೋದು.
ಹೌದು, ನಡಿಬೋದು. ಹೌದು,
ಹೌದು ಸರ್.
ಓದಿಗೂ ಕೆಲ್ಸಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ. ಓದಿಗೂ ಕೆಲ್ಸಕ್ಕೂ ಅನ್ನಕ್ಕೂ ಜ್ಞಾನಕ್ಕೂ ಸಂಬಂಧ ಇಲ್ಲ.
ನಾವು ಮಾಡಿ
ಕೈನಲ್ಲಿ ಕಸಬಿದ್ರೆ ಜೀವನ ನಡೆದ್ಬಿಡುತ್ತೆ ಅಲ್ವಾ?
ಜೀವನ ನಡೆಯುತ್ತೆ. ಹೌದು.
ಲೈಸೆನ್ಸ್ ಇಲ್ಲ ನಿಮ್ಗೆ.
ಆಗ್ಲಿ ಸರ್, ಒಳ್ಳೇದಾಗ್ಲಪ್ಪ. ಹಾ ಹ್ಮ್ ಇಲ್ಲಿ ಇಲ್ಲಿ ತಿಂತೀನಿ.
ಹಾಂ, thank you sir. ತಾಳಿ ಸರ್, ವಡೆ ವಡೆ.
ಕಾಲ್ ಮಾಡಿನಾದ್ರು ಸುಮ್ಮನೆ ಚೆನ್ನಾಗಿರುತ್ತೆ, ಸುಮ್ಮನೆ ಯಾಕೆ ಮಾಡೋದು.
ಅವ್ರು ಒಡೆ ಬೇಕು.